ರೈತರ ದಿನಾಚರಣೆ ಸಿದ್ಧತೆಯಲ್ಲಿ ತೊಡಗಿರುವ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು. ಪಾಲಿಟೆಕ್ನಿಕ್ ಮೈದಾನದಲ್ಲಿ ನಡೆಯಲಿರುವ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಮೈದಾನದಲ್ಲಿ ಡಿಸೆಂಬರ್ ಇಪ್ಪತ್ತ್ ಮೂರರ ಶನಿವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕೃಷಿ ಇಲಾಖೆ ಚಿಕ್ಕಬಳ್ಳಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ, ಸಿರಿಧಾನ್ಯ ಉತ್ಪಾದಕರು ಮತ್ತು ಮಾರುಕಟ್ಟೆದಾರರ ಕಾರ್ಯಾಗಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ರೈತರ ದಿನಾಚರಣೆ ಕಾರ್ಯಕ್ರಮ ನಡೆಯಲಿದ್ದು, ಜಿಲ್ಲಾ ಪಂಚಾಯತಿ ಸಿಇಒ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಪಾಲಿಟೆಕ್ನಿಕ್ ಮೈದಾನ ವೀಕ್ಷಣೆ ಮಾಡಿ ಕಾರ್ಯಕ್ರಮದ ಸಿದ್ಧತೆಗಳ ಬಗ್ಗೆ ಚರ್ಚೆ ಮಾಡಿದರು.
ಮಾತಾಡ್ಕೊಂಡು ಪ್ಲಸ್ ಹಂಗೆ ಅಲ್ಲಿ ಸೇಫ್ಟಿ ಮೆಜರ್ ಚೆಕ್ ಮಾಡೋದು ಬಿಫೋರ್ ಸ್ಟಾಲಿಂಗ್ ಅಲ್ಲಿ ಹೋಗಿ ಸ್ಟಾಲಿಂಗ್ ಓಕೆ ಅಂದಾಗೆ ಫಸ್ಟು ಲೆಟರ್ ಬೇಡ ಸರ್, ಈಗ ಪರ್ಸನಲ್ ಮಾತಾಡ್ತೀನಿ ಲೆಟ್ರಲ್ಲಿ ಅವ್ರು ಸುಮ್ಮನೆ ಮಾತಾಡ್ತಾರೆ ಮಾತಾಡ್ಕೊಂಡು ಮಾತಾಡ್ಕೊಂಡು.
ಅದೇ.
ಇದೇ.
ಎರಡು ಸಾವಿರ ಬಿಟ್ಟರೆ ಅವರೇ ಅವ್ರು ಮತ್ತೆ ಕೇಳಿದ್ರೆ ಬಂದು ಮಾಡ್ತಾರೆ.
ಅವರು ಅವ್ರು ಮಾಡ್ತೀವಿ ಹಂಗಾಗಿ ನಾವು.
ಎಲ್ಲರಿಗೂ ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಬಿಡಿ, ಜನರಲ್ ಇನ್ಸ್ಟ್ರಕ್ಷನ್ ಕೊಡಲಿ, ಆಮೇಲೆ ರೂಟ್ಗೆ ನಾವು ಸಾಯಂಕಾಲ.
ನಮ್ಮದಲ್ಲೇ ಬರ. ಸಿ
ಹಾಂ ಸರ್.
ಸಮಾಜ ಕಲ್ಯಾಣ.
ನಾವು ಟಿ ಪಿಗೆ ಹೇಳಿದ್ದೀವಿ ಸರ್, ಮ್ಯಾಕ್ಸಿಮಮ್.
ರೈತರ ದಿನಾಚರಣೆ ಹಿನ್ನೆಲೆಯಲ್ಲಿ ಚಿಂತಾಮಣಿಯಲ್ಲಿ ಜಿಲ್ಲಾ ಮಟ್ಟದ ರೈತರ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ರೈತರ ದಿನಾಚರಣೆ ಒಂದು ಭಾಗ ಆದರೆ, ಮಿಲೆಟ್ ಮೇಳ ಅಂದರೆ ಇವಾಗ ಇಪ್ಪತ್ತ್ಮೂರರಲ್ಲಿ ಅಂತಾರಾಷ್ಟ್ರೀಯ ಮಿಲೆಟ್ ದಿನಾಚರಣೆ ಇರೋ ವರ್ಷ ಆಗಿರೋದ್ರಿಂದ ಮಿಲೆಟ್ ಬಗ್ಗೆ ಸಹ ಇಲ್ಲೊಂದು ಜನಜಾಗೃತಿ ಮೂಡಿಸಲಿಕ್ಕೆ ಮತ್ತು ಮಿಲೆಟ್ ಸೇವನೆ ಬಗ್ಗೆ ತಿಳಿಸ್ಲಿಕ್ಕೆ ಒಂದು ಮೇಳವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಈ ಮೇಳದಲ್ಲಿ ಸುಮಾರು ಎಂಬತ್ತು ಸ್ಟಾಲ್ಗಳಿರ್ತಾವಂತೆ. ಆಮೇಲೆ ದೊಡ್ಡ ಪ್ರಮಾಣದಲ್ಲಿ ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಸೇರುವ ಒಂದು ನಿರೀಕ್ಷೆ ಇದೆ. ಅದಕ್ಕೆ ಬೇಕಾದಂತೆಲ್ಲ ಸಿದ್ಧತೆಗಳನ್ನು ಜೆ ಡಿ ಅಗ್ರಿಕಲ್ಚರ್ ಅವರು ಮತ್ತು ಇಲ್ಲಿರುವಂಥ ಸಪೋರ್ಟ್ ಇಲಾಖೆಗಳಾದಂತಹ ಸಿ ಎಮ್ ಸಿ ಕಮಿಷನರು ಮತ್ತು ತಹಸೀಲ್ದಾರು ಮತ್ತು ಇ ಅವರು ಸಹ ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕ್ರಮ ವಹಿಸ್ತಾ ಇದ್ದಾರೆ. ಕಾರ್ಡ್ ತೊಗೊಂಬಿಡಿ.
ಜಿಲ್ಲಾ ಮಟ್ಟದ ಕಾರ್ಯಕ್ರಮ.
ಅಲ್ಲ, ನೀವು ಮಾನ್ಯ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಸುಧಾಕರ್ ಸಾಹೇಬರೇ ಇದಕ್ಕೆ ಇದು ಮಾಡ್ತಾರೆ, ಉದ್ಘಾಟನೆ ಮಾಡ್ತಾರೆ.
ಕಾರ್ಯಕ್ರಮ ಜಿಲ್ಲಾ ಅವರ ಒಂದು ಅಧ್ಯಕ್ಷತೆಯಲ್ಲಿ
ತದನಂತರ ಉಳ್ಕಿದಂತೆ ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಅವರೆಲ್ಲರೂ ಆಹ್ವಾನ ನೀಡಲಾಗಿದೆ.
ಪ್ರೋಟೋಕಾಲ್ ಪ್ರಕಾರ ಎಲ್ಲ ಇರುತ್ತೆ.
ಯಾರು ಜನ ಬರ್ತಾರೆ ಬರ್ತಾರೆ.
ಸಾವಿರದ ಇಪ್ಪತ್ತ್ಮೂರು ಈ ವರ್ಷ ಆ, ಅಂತಾರಾಷ್ಟ್ರೀಯ ಸಿರಿಧಾನ್ಯದ ವರ್ಷ ಎಂದು ಘೋಷಣೆ ಮಾಡಲಾಗಿದೆ. ಈ ಒಂದು ಸಿರಿಧಾನ್ಯಗಳ ಆ, ನಾವು ಈ ಚಿಂತಾಮಣಿಯಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಒಂದು ಸಿರಿಧಾನ್ಯ ಮೇಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಮೇಳದಲ್ಲಿ ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸಲು ನಾವು ಸ್ಟಾಲ್ಸನ್ನು ಹಾಕ್ತಾ ಇದ್ದೀವಿ. ಸುಮಾರು ಎಂಬತ್ತು ಸ್ಟಾಲ್ಸನ್ನು ಇಲ್ಲಿ ನಾವು ಹಾಕ್ತಾ ಇದ್ದೀವಿ. ಆಮೇಲೆ ಆ, ಕೃಷಿ ವಿಜ್ಞಾನ ಕೇಂದ್ರದಿಂದ ಮತ್ತು ಜಿ ಕೆ ವಿ ಕೆಯಿಂದ ವಿಜ್ಞಾನಿಗಳು ಕೂಡ ಬರ್ತಿದ್ದಾರೆ. ವಿಜ್ಞಾನಿಗಳು ಸಹ ಈ ಸಿರಿಧಾನ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ರೈತರಿಗೆ. ಆಮೇಲೆ ಮಾರ್ಕೆಟ್ ಲಿಂಕೇಜ್, ನಾವೇನು ಸಿರಿಧಾನ್ಯಗಳ ಒಂದು ಉತ್ಪಾದನೆ ಮತ್ತು ಪ್ರಾಸೆಸ್, ಇದು ಸಂಸ್ಕರಣೆ ಸಂಸ್ಕರಣೆ ನಂತರ ರೈತರಿಗೆ ಮಾರ್ಕೆಟಿಂಗ್ ಎಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಒಂದು ಮಾರ್ಕೆಟ್ ಲಿಂಕೇಜು ಕೂಡ ನೀಡೋಕ್ಕೆ ನಾವೊಂದು ರಿಸೋರ್ಸ್ ಪರ್ಸನ್ನನ್ನು ಕೂಡ ಕರೆದಿದ್ದೀವಿ. ಬೆಂಗಳೂರಿಂದ ವಿಜ್ಞಾನಿಗಳು ಕೂಡ ಬರ್ತಿದ್ದಾರೆ. ಸೊ ಇದೊಂದು ಬೃಹತ್ ಒಂದು ಅದ್ದೂರಿಯಾಗಿ ರೈತರ ದಿನಾಚರಣೆನೂ ಕೂಡ ಇಪ್ಪತ್ತ್ ಮೂರನೇ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಇರೋದ್ರಿಂದ ನಾವೇನ ರೈತರ ದಿನಾಚರಣೆ ಜೊತೆನೆ ರೈತರಿಗೆ ಈ ಒಂದು ಸಿರಿಧಾನ್ಯಗಳ ಬಗ್ಗೆ ಮತ್ತು ಸಾವಯವ ಕೃಷಿ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ ಈ ಎಲ್ಲ ಒಂದು ಅರೇಂಜ್ಮೆಂಟ್ಸ್ ಅನ್ನ ಮಾಡ್ಕೊಂಡಿದ್ದೀವಿ. ಎಲ್ಲ ರೈತ ಬಾಂಧವರು, ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ನನ್ನ ಒಂದು ಮನವಿ, ತಾವೆಲ್ಲರೂ ಈ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ಸು ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು.